ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಕತೆ ಬಗ್ಗೆ ನಿಮಗೆ ಏನು ಅನಿಸ್ತದೆ ತಪ್ಪದೇ ನೀವು ಅಭಿಪ್ರಾಯ ಹಂಚ್ಕೊಳ್ಳಿ. ಯಾಕಂದರೆ ಇತ್ತೀಚೆಗೆ ಕತೆ ಬಗ್ಗೆ ಯಾರೂ ಏನು ಹೇಳ್ತಾ ಇಲ್ಲ, ಹೇಗೆ ಅನ್ನಿಸ್ತಿದೆ ಅಂತ. ಹೃದಯ ಸಾಮ್ರಾಟ್ ಎಪಿಸೋಡ್ ಒನ್ ಟೆನ್ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮಡದಿಯ ಮುಖ ನೋಡಿದ್ರೆ ಅವಳು ಅವನತ್ತಲೇ ನೋಡ್ತಿದ್ಲು. ನಾನು ಕರೆ ಮಾಡಿದ್ದೆ, ಯಾಕೆ ರಿಸೀವ್ ಮಾಡಲಿಲ್ಲ? ಪ್ರಶ್ನೆ ಮಡದಿಗೆ. ಲಹರಿ ಪುಟ್ಟ ಹೇಗಿದ್ಯಾ? ಯಾಕೆ ನಮ್ಮ ಮನೆ ಕಡೆ ಬರಲೇ ಇಲ್ಲ? ಅವಳ ಬಳಿ ಹೋದವಳು ಮುದ್ದಿಸುತ್ತಾ ಕೇಳಿದಳು ಹೃದಯ. ನೀವು ನಮ್ಮ ಮನೆಗೆ ಬರೋದಿಲ್ಲ ಅತ್ತೆ, ಅದಕ್ಕೆ ನಾನು ನಿಮ್ಮ ಮನೆಗೆ ಬರೋಲ್ಲ. ನೀವು ಮನೆಗೆ ಬಂದರೆ ನಾನು ಬರ್ತೀನಿ, ಇಲ್ಲ ಅಂದರೆ ಬರೋಲ್ಲ ಅಷ್ಟೇ, ಕೈ ತಿರುಗಿಸುತ್ತಾ ಹೇಳಿದ್ಲು ಲಹರಿ. ಮಾತನಾಡದೇ ಇದ್ದ ಮಡದಿಯನ್ನ ಕೆಣಕದೆ ಮಕ್ಕಳನ್ನೇ ಮಾತನಾಡಿಸಿದ. ಅದ್ವಿ ಪುಟ್ಟ, ಯಾಕೆ ನನ್ನೊಂದಿಗೆ ಕೋಪ? ಬಾ ಇಲ್ಲಿ, ನಿಮ್ಮನ್ನ ಕೂಡ ಇಲ್ಲಿ ಕರ್ಕೊಂಡು ಬರೋಣ ಅಂತ ನಿಮ್ಮಮ್ಮನಿಗೆ ಕಾಲ್ ಮಾಡಿದ್ದೆ, ಆದರೆ ರಿಸೀವ್ ಮಾಡಲಿಲ್ಲ. ಅದಕ್ಕೆ ನಾನೇ ನಿಂಗೆ ಪಾರ್ಸೆಲ್ ತಗೊಂಡು ಬರೋಣ ಅಂತ ಸುಮ್ಮನಾದೆ. ಇಷ್ಟನ್ನು ಹೇಳಲು ತಯಾರಾಗಿದ್ದ ಸಾಮ್ರಾಟ್. ಆದರೆ ಅವನ ಮಾತಿಗೂ ಮೊದಲೇ ತಾನೇ ಹೇಳಿದಳು ಹೃದಯ. ನಿಮ್ಮ ಪಪ್ಪಾನೇ ಹೇಳಿದ್ದು ಅದ್ವಿ, ನಿಮ್ಮನ್ನ ಇಲ್ಲಿಗೆ ಕರೆತರಲು. ಆಗ ನಾನು ಹೇಳಿದ್ದೆ ತುಂಬ ದಿನವಾಯಿತು ಲಹರಿಯನ್ನ ನೋಡಿ ಕರ್ಕೊಂಡು ಬನ್ನಿ ಅಂತ, ಅದಕ್ಕೆ ಕರ್ಕೊಂಡು ಬಂದದ್ದು. ಮಗಳನ್ನು ಸಮಾಧಾನಿಸುವ ಪರಿಯದು. ಎಷ್ಟೇ ಮನದಲ್ಲಿ ದುಗುಡ ದುಮ್ಮಾನಗಳಿದ್ದರೂ ತಂದೆ ಮಕ್ಕಳು ಚೆನ್ನಾಗಿರಬೇಕೆಂದು ಬಯಸುವವಳು ಹೃದಯ. ಮಕ್ಕಳು ಯಾರ ಪ್ರೀತಿಯನ್ನು ಮಿಸ್ ಮಾಡಿಕೊಳ್ಳಬಾರದೆಂದು. ಅದೇನೋ ಅರ್ಥವಾಯ್ತೋ ಲಹರಿ, ಅದಕ್ಕೆ ಚಕಾರವೆತ್ತಲಿಲ್ಲ. ಹೋಗು ಮಮ್ಮ, ನೀನು ಪಪ್ಪನ ಹಾಗೆ ಎಲ್ಲರಿಗೂ ಈ ಲಹರಿನೇ ಇಷ್ಟ ಅಲ್ವಾ? ಮುಖ ಊದಿಸಿ ನಿಂತಿದ್ದವಳನ್ನ ಬಳಿಗೆ ಎಳೆದುಕೊಂಡ ಸಾಮ್ರಾಟ್. ಹಿಡಂಬಿ ಮಗಳೇ ಎಂದು ಅವಳ ಮೂಗನ್ನು ಹಿಂಡಿ, ಅದೆಷ್ಟು ಕೋಪ ಈ ಮೂಗಿನ ತುದಿಯಲ್ಲಿ, ಇಷ್ಟೊಂದು ಕೋಪ ಒಳ್ಳೇದಲ್ಲ ಕಂದ. ನೋಡಿಲ್ಲಿ ಅನು ಎಷ್ಟು ಸೈಲೆಂಟ್ ಇದ್ದಾನೆ, ದಿನಪೂರ್ತಿ ಅವನೊಂದಿಗೆ ಇದ್ದರೂ ನೀನು ಅವನ ಒಂಚೂರು ತಾಳ್ಮೆ ಕಲಿತಿಲ್ಲ. It's very bad, ಮುಖ ಒಂದು ಥರ ಮಾಡಿದ ಸಾಮ್ರಾಟ್. ಪಪ್ಪ, ನಾನು ಬ್ಯಾಡ್ ಅಲ್ಲ, ಅನು ಸೈಲೆಂಟ್ ಅಂದರೆ ನಾನು ಹಾಗೆ ಇರಬೇಕಾ? ಹೋಗು ಪಪ್ಪ, ಯಾವಾಗಲೂ ನೀನು ಹಾಗೆ ಹೇಳ್ತೀಯ, ನನ್ನೊಡನೆ ಮಾತಾಡಬೇಡ ನೀನು ಇನ್ಮೇಲೆ. ಅಯ್ಯೋ, ಇದೊಳ್ಳೆ ಸಂಕಟ, ಒಂದು ಮಾತಾಡಿದ್ರೆ ಹೆಚ್ಚು, ಒಂದು ಮಾತಾಡಿದ್ರೆ ಕಡಿಮೆ. ನನ್ನ ಮಗಳು ಸಖತ್ ಹಠಮಾರಿ ಎಂದುಕೊಂಡ. ತಕ್ಷಣವೇ ಇವನ ಅಂತರಂಗದ ಮಾತು ಕೇಳಿದಂತೆ ಹೇಳಿದ್ದಳು ಹೃದಯ. ಎಷ್ಟಂದರೂ ಹಿಡಂಬಿಯ ತಂದೆಯೂ ರಾಕ್ಷಸ ಅಲ್ವಾ, ಅದಕ್ಕೆ ಅವಳಿಗೂ ಅದೇ ಬುದ್ಧಿ. ಇಂಡೈರೆಕ್ಟಾಗಿ ನಿನಗೂ ಹೆಚ್ಚು ಕೋಪ ಅಂತ ಹೇಳ್ದಂಗಿತ್ತು ಅವನಿಗೆ. ಅವಳ ಮಾತಿಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಮಗಳನ್ನ ಮುದ್ದು ಮಾಡಲು ತೊಡಗಿದ. ಆದರೆ ಅವನಲ್ಲೂ ಅಹಂ ಇತ್ತಲ್ಲ.
ಹಿಡಂಬಿಯ ಅಪ್ಪ ರಾಕ್ಷಸ ಆದ್ರೆ ತಾಯಿ ದೇವತೆ ಅಲ್ವಾ? ಮತ್ತೆ ಯಾಕೆ ಆ ಬುದ್ಧಿ ಬಂದಿಲ್ಲ? ದೇವತೆ ಅಂದಿದ್ದು ಹೃದಯಗೆ ಮಾತ್ರ, ಒರಿಜಿನಲ್ ಹಿಡಂಬಿ ಅಮ್ಮನಿಗಲ್ಲ ಹೇಳಿದವನು ಮಗಳತ್ತ ತಿರುಗಿದ. ಇಲ್ಲಿ ನೋಡು ಪುಟ್ಟ, ನಿಮ್ಮಮ್ಮ ನಾನು ನೀನು ಮಾತಾಡೋಲ್ಲ ಅಂತ ತಿಳ್ಕೊಂಡು ಲಹರಿಯ ಕಡೆ ಹೆಚ್ಚು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾಳೆ. ನೀನು ಹೀಗೆ ಕೋಪ ಮಾಡ್ಕೊಂಡ್ರೆ ಹೀಗೆ ಬಿಟ್ಟು ಮಿಕ್ಕವರೆಲ್ಲ ನಗ್ತಾ ಇರ್ತಾರೆ. ಹೆಚ್ಚು ಐಸ್ ಕ್ರೀಮ್ ಅವರೇ ತಿಂತಾರೆ. ಬಾ ಇಲ್ಲಿ ತಗೋ ಐಸ್ ಕ್ರೀಮ್, ಇನ್ನು ನೀನು ಕೇಳ್ದಷ್ಟು ಕೊಡಿಸ್ತೀನಿ. ನೀನು ಇವರೆಲ್ಲರಿಗಿಂತ ಜಾಣೆ ಅಲ್ವಾ? ನನ್ನ ಮಗಳು ಹೆಚ್ಚು ಬುದ್ಧಿವಂತೆ ಎಲ್ಲರಿಗಿಂತ ನಾ ಅಂತ ನಾನು ಎಲ್ಲ ಕಡೆ ಹೇಳಿದ್ದೀನಿ. ನೀನು ಹೀಗೆ ಹಠ ಮಾಡಿದ್ರೆ ಯಾರಾದರೂ ನನಗೆ ಗೊತ್ತಿರೋರು ನೋಡಿ, ಏನು ಸಾಮ್ರಾಟ್ ನಿನ್ನ ಮಗಳು ಅತೀ ಬುದ್ಧಿವಂತೆ, ಎಲ್ಲರಿಗಿಂತ ಜಾಣೆ, ಹಠ ಮಾಡೋಲ್ಲ ಅಂತಿದ್ದೆ, ಇವಾಗ ನೋಡಿದ್ರೆ ಹೀಗೆ ಅಂತ ಅಂದರೆ ನಾನು ಏನು ಹೇಳಲಿ? ಮುಖ ಕಿರಿದಾಗಿಸಿ ನಾಟಕ ಮಾಡಿದ್ದ. ಅಯ್ಯೋ ಪಪ್ಪ, ಹೌದಾ? ನಾನು ಹಠ ಮಾಡೋಲ್ಲ ಬಿಡು ಇನ್ನು. ಪಪ್ಪ, ನಾನು ಸುಮ್ಮನೆ ತಮಾಷೆ ಮಾಡಿದ್ದು ಅಷ್ಟೇ. ನನಗೆ ಈ ಐಸ್ ಕ್ರೀಮ್ ಬೇಡ, ಬೇರೆದು ಬೇಕು. ನೀನೇ ತಿನ್ನಿಸ್ಬೇಕು. ಆಹ ಆ ಲಹರಿಗೆ ತಿನ್ನಿಸ್ಬೇಡ ಪಪ್ಪ, ನಿಧಾನವಾಗಿ ಗುಸುಗುಸು ಪಿಸು ಪಿಸು ಹೇಳಿದ್ಲು ಅದಮ್ಯ. ಅದೇನದು ಇಬ್ಬರೇ ಹೀಗೆ ಮಾತಾಡ್ತಾ ಇದ್ದೀರಾ? ಲಹರಿಯೊಂದಿಗೆ ಮಾತನಾಡುತ್ತಿದ್ದ ಅನು ಇವರಿಬ್ಬರು ಕಿವಿಯಲ್ಲಿಯೇ ಮಾತನಾಡಿಕೊಳ್ಳುವುದು ನೋಡಿ ಕೇಳಿದ್ದ. ಅದಾ, ಅದೇನಿಲ್ಲ, ಯಾರ್ಯಾರಿಗೆ ಏನೇನು ಐಸ್ ಕ್ರೀಮ್ ಅಂತ ಐಸ್ ಕ್ರೀಮ್ ಬೇಕು ಅಂತ ಕೇಳ್ತಿದ್ದೆ ಅಷ್ಟೇ. ಅನು, ನೀನು ನಿಂಗೂ ನಿಮ್ಮಮ್ಮನಿಗೂ ಇಷ್ಟವಾದ ಐಸ್ ಕ್ರೀಮ್ ಹೇಳು, ಅದ್ವಿ ನಂಗೂ ಅವಳಿಗೂ ಇಷ್ಟವಾದ ನೇಮ್ ಹೇಳ್ತಾಳೆ, ಲಹರಿಗೆ ಆಲ್ರೆಡಿ ಇದೆ ಎಂದ ಸಾಮ್ರಾಟ್. ಪಪ್ಪ, ನಮ್ಮಿಬ್ಬರಿಗೆ ಚಾಕ್ಲೇಟ್ ಐಸ್ ಕ್ರೀಮ್ ಪಪ್ಪ, ಮೊದಲೇ ಹೇಳ್ಬಿಟ್ಟಿದ್ಲು ಅದ್ವಿ. ಪಪ್ಪ, ನಂಗೂ ಮಮ್ಮಗೂ ಬಟರ್ ಸ್ಕಾಚ್ ಐಸ್ ಕ್ರೀಮ್ ಅನು ಮಾತಿಗೆ ಹೃದಯ ಹೂಗುಟ್ಟಿದ್ಲು. ಮಡದಿಯೊಂದಿಗೆ ಮಾತನಾಡಲು ಮನಸ್ಸು ಪದೇ ಪದೇ ಬಯಸಿತ್ತಾದರೂ ಅದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ ಹೃದಯ. ಹಾರ್ಟ್, ನಿಂಗೂ ಇದೇ ಇರ್ಲಾ ಅಥವಾ ಬೇರೆ? ಹೀಗಾದರೂ ಮಾತನಾಡಿಸುವ ಯತ್ನ ಮಾಡಿದರೆ ಜಪ್ಪಾಯ ಅಂದ್ರೂ ಜಗ್ಲಿಲ್ಲ. ಅನು, ನಿಂಗೂ ನಂಗೂ ಯಾವಾಗಲೂ ಒಂದೇ ಫ್ಲೇವರ್. ಐಫೈ ಮಾಡಿಕೊಂಡಾಗಲೇ ಅರ್ಥವಾಯಿತು ಮಾತನಾಡುವುದಿಲ್ಲವೆಂದು. ಸುಮ್ಮನೆ ಆರ್ಡರ್ ಮಾಡಿದ. ಅತ್ತೆ ಬನ್ನಿ ಅತ್ತೆ, ಇವತ್ತು ನಮ್ಮ ಮನೆಗೆ ಹೋಗೋಣ, ಮನೇಲಿ ಎಲ್ಲರೂ ಇದ್ದೀವಿ, ನೀವು ಬನ್ನಿ ಅತ್ತೆ, ಚೆನ್ನಾಗಿರುತ್ತೆ. ಅನು ಅದ್ವಿ ಜೊತೆಗೆ ಮಾತನಾಡಿ ಎಷ್ಟೋ ದಿನಗಳಾಯಿತು. ಹೃದಯ ಕೈ ಹಿಡಿದು ಹಠ ಮಾಡಿದಂತೆ ಹೇಳಿದ್ಲು ಲಹರಿ. ಮೂತಿ ತಿರುವಿದ ಅದಮ್ಯ, ಬೇಡಮಮ್ಮ ಎಂದಳು. ಹೋಗೋಣ ಮಮ್ಮ ಪ್ಲೀಸ್ ಎಂದ ಅನು. ಯಾಕೆ ಬರೋಲ್ಲ ಅದ್ವಿ, ಬಾ ನಮ್ಮ ಮನೆಗೆ ಹೋಗೋಣ, ಅಲ್ಲಿ ಅಜ್ಜಿ ತಾತ ಎಲ್ಲರೂ ಇದ್ದಾರೆ, ನನ್ನ ಹತ್ರ ಎರಡು ಸೈಕಲ್ ಇದೆ ಹೊಸದು ಗೊತ್ತಾ, ಬಾ ಅನು ಆಟ ಆಡಬಹುದು. ಅನುನತ್ತ ತಿರುಗಿದಳು ಕೊನೆಗೆ ಲಹರಿ. ನೋಡು ಪಪ್ಪ, ಇವಳು ಅವಳತ್ರ ಸೈಕಲ್ ಇದೆ ಅಂತ ತೋರ್ಸೋಕ್ ಕರಿತಾ ಇದ್ದಾಳೆ, ಬೇಕಾಗಿಲ್ಲ ನಾನು ಬರೋಲ್ಲ ಅಂತ ಹೇಳು ಪಪ್ಪ, ನಿಧಾನವಾಗಿ ಅವರಪ್ಪನಿಗೆ ಮಾತ್ರ ಕೇಳುವಂತೆ ಹೇಳಿದ್ಲು ಅದಮ್ಯ.
ಅವನ್ ತಾನೇ ಹೇಗೆ ಹೇಳಿ ಅನು, ಇಬ್ಬರೂ ಉಲ್ಟಾ ಮಾತನಾಡುವವರೇ. ಅದು ಹಾಗಲ್ಲ ಮಗಳೇ, ಅಲ್ಲಿಗೆ ಹೋದ್ರೆ ಎಲ್ಲರೊಂದಿಗೂ ಸೈಕಲ್ ಸವಾರಿ ಮಾಡಬಹುದು ಅಂತ ಅಷ್ಟೇ ಅವಳು ಹೇಳಿದ್ದು. ಪಪ್ಪ ಅವಳಿಗೆ ಸಪೋರ್ಟ್ ಮಾಡುವನೆಂದು ಮತ್ತೆ ಹುಸಿ ಮುನಿಸು ತೋರಿದ್ಲು. ಹೇ ಏನು ಬೇಡ ಬಿಡಮ್ಮ, ಆರಾಮಾಗಿ ಇಲ್ಲಿಗೆ ಹೋಗೋಣ. ಲಹರಿ ಬೇಡ ಬಿಡು, ಅಲ್ಲಿ ನೀನೊಬ್ಳೇ ಆಟ ಆಡ್ಕೊ. ಅದ್ವಿ ತಗೋ ತಿನ್ನಮ್ಮ ಐಸ್ ಕ್ರೀಮ್, ಮಗಳಿಗೆ ತಿನ್ನಿಸಿದ. ಲಹರಿ, ನಾನು ಬರ್ತೀನಿ ನಿನ್ನೊಂದಿಗೆ, ನಿಮ್ಮ ಮನೆಗೆ ಹೋಗೋಣ. ಇವರೆಲ್ಲ ಬೇಕಿದ್ರೆ ಅಲ್ಲಿಗೆ ಹೋಗ್ಲಿ. ಅನು, ನೀನು ನಮ್ಮೊಂದಿಗೆ ಬರ್ತೀಯಾ ಅಥವಾ? ಹೃದಯ ಮುಂದೆ ಹೇಳುವ ಮುನ್ನವೇ ಬರ್ತೀನಿ ಮಾ ಕೂಗಿದ ಅನು. ಓಕೆ ಅತ್ತೆ, ಈಗಲೇ ಹೋಗೋಣ ನಡೀರಿ, ಅವಸರ ತೋರಿದಳು ಲಹರಿ. ನೋಡು ಮಗಳೇ, ನಮ್ಮಿಬ್ಬರನ್ನ ಬಿಟ್ಟು ಎಲ್ಲರೂ ಹೋಗ್ತಿದ್ದಾರೆ. ನೀನು ಹಠ ಮಾಡಿದ್ರೆ ನಾವಿಬ್ರು ಒಂಟಿ ಗೂಬೆಗಳ ಥರ ಇರ್ತೀವಿ. ನಾವು ಹೋಗೋಣ, ಓಕೆನಾ? ಅಲ್ಲಿ ನಿಂಗೂ ಗೊತ್ತು ನೀನಂದ್ರೆ ಎಲ್ರಿಗೂ ಇಷ್ಟ ಅಂತ. ಹೋಗೋಣ್ವಾ? ಸಾಮ್ರಾಟ್ ಮಾತಿಗೆ ಹ್ಞೂ ಎಂದು ಮೂತಿ ಒಂದು ರೀತಿ ಮಾಡಿಕೊಂಡು ಯೋಚಿಸಿದವಳು, ಆಯಿತು ಹೋಗೋಣ, ಆದರೆ ಪಪ್ಪ ನಾನು ನಿನ್ನ ಬೈಕ್ನಲ್ಲಿ ಬರ್ತೀನಿ, ಆ ಲಹರಿ ಮಮ್ಮ ಜೊತೆಗೆ ಬರಲಿ ಬೇಕಿದ್ರೆ, ಆದರೆ ನಾನಂತೂ ಮುಂದೆ ಕೂತ್ಕೋಬೇಕು ಅಷ್ಟೇ ಎಂದಳು ಆರ್ಡರ್ ಮಾಡುವಂತೆ. ಅದಮ್ಯ, ನಿನ್ನದು ಎಲ್ಲದರಲ್ಲೂ ಹಠ ಜಾಸ್ತಿ ಆಗ್ತಿದೆ. ಲಹರಿ ಕೂಡ ನಿನಗೆ ಅನು ಇದ್ದಂತೆ. ನಮ್ಮ ಮನೆ ಹುಡುಗಿ ಕಣೆ, ಒಳ್ಳೆ ಎನಿಮಿ ಥರ ನೋಡ್ತೀಯಲ್ಲ, ಅವಳನ್ನ ತಂಗಿಯಾಗೆ ನೋಡು. ಮೂವರು ಒಂದೇ ಸ್ಕೂಲ್, ಒಟ್ಟಿಗೆ ಎಷ್ಟು ಚೆನ್ನಾಗಿರ್ಬೇಕು, ಯಾರನ್ನೂ ಸೇರೋದಿಲ್ಲ, ಎಲ್ಲದರಲ್ಲೂ ಸ್ವಾರ್ಥವೇ, ಅದು ರಕ್ತಗತವಾಗಿ ಬಂದಿದೆ. ನಿನ್ನನ್ನ ಅಂದು ಪ್ರಯೋಜನವೇನು? ಮಗಳು ಹೇಳಿದ ಎಲ್ಲದಕ್ಕೂ ಹೂಗು ಹ್ಞೂ ಹ್ಞೂ ಅಂತ ಕೋಲೆ ಬಸವನ ಹಾಗೆ ತಲೆ ಆಡಿಸಿದ್ರೆ ಪ್ರಯೋಜನ ಏನು ಬಂತು? ಎಷ್ಟಂದ್ರೂ ಬಸವನ ರೀತಿಯಲ್ಲಿ ಊರೂರು ಸುತ್ತುವವರಲ್ವಾ, ಹಾಗೆ ಬೈದಳು ಹೃದಯ. ಅವಳ ಯಾವ ಮಾತೂ ಮಕ್ಕಳಿಗೆ ಅರ್ಥವಾಗಲಿಲ್ಲ. ಬದಲಾಗಿ ಅದಮ್ಯಳನ್ನು ಬೈತಾ ಬೈತಾಳೆ ಅಂತಲೇ ತಿಳಿದು ಮುಸಿ ಮುಸಿ ನಕ್ಕಳು ಲಹರಿ ಮತ್ತೆ ಅನು. ಪಪ್ಪಾ ಎಂದು ಅವನ ಎದೆಗೆ ಮುಖ ಒತ್ತಿ ಮಮ್ಮ ಬೈತಾರೆ ಎಂದು ದೂರು ನೀಡಿದಳು. ಹೋಗ್ಲಿ ಬಿಡು ಮಗಳೇ, ಸಾಮ್ರಾಟ್ ಅಂದರೆ ಏನು, ಸಾಮ್ರಾಟ್ ಮಗಳಂದ್ರೆ ಏನು, ಇವೆಲ್ಲ ನಮಗೆ ಹೊಸದೇನಲ್ಲ. ಇದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೋತೀಯ? ಇದಿಷ್ಟು ಖಾಲಿ ಮಾಡು, ನಾವು ಇವ್ರಿಗಿಂತ ಮೊದಲು ಮನೆ ಸೇರೋಣ. ಅಲ್ಲಿಂದ ತಂದೆ ಮಗಳದು ಒಂದು ಗ್ಯಾಂಗ್ ಆದರೆ ಅತ್ತೆ ಸೊಸೆಯದು ಮಗನದು ಒಂದು ಗ್ಯಾಂಗ್. ಕಾರಿನಲ್ಲಿ ಯಾವುದೇ ತಕರಾರು ತೆಗೆಯದೆ ಅನು ಮತ್ತೆ ಹೃದಯ ಜೊತೆಗೆ ಮಾತನಾಡುತ್ತಾ ಹೊರಟಳು ಲಹರಿ. ಅಪ್ಪನೊಂದಿಗೆ ಈ ಮೂವರನ್ನು ಬೈದುಕೊಳ್ಳುತ್ತಲೇ ಹೊರಟಳು ಅದಮ್ಯ. ಪಪ್ಪ, ಬೈಕ್ ಹೀಗೆ ಹೀಗೆ ಮಲಗಿಸ್ತಾ ಓಡಿಸು ಪಪ್ಪ, ಅವರೆಲ್ಲ ನೋಡ್ಲಿ ಅದಮ್ಯ ಹೇಳಿದ್ರೆ, ಪುಟ ಇದನ್ನೆಲ್ಲ ನೀನೆಲ್ಲಿ ನೋಡ್ದೆ ಆಶ್ಚರ್ಯವಾಗಿ ಕೇಳಿದ್ದ ಸಾಮ್ರಾಟ್.
ಪಪ್ಪಾ, ನಮ್ಮ ಸ್ಕೂಲ್ ಬಳಿ ಕಾಲೇಜ್ ಇದೆಯಲ್ಲ, ಅಲ್ಲಿ ಕಾಲೇಜ್ಗೆ ಬರೋ ಆ ಅಣ್ಣರೆಲ್ಲ ಹೀಗೆ ಓಡಿಸೋದು, ಆಮೇಲೆ ಕೈನೇ ಹಿಡ್ಕೊಳ್ಳಲ್ಲ, ಹಾಗೆ ಓಡಿಸ್ತಾರೆ, ಮತ್ತೆ ಕಾಲು ಇಲ್ಲಿಗಿಟ್ಟು ನಿಂತ್ಕೊಂಡು ಓಡಿಸ್ತಾರೆ. ತುಂಬ ಮಜಾ ಇರುತ್ತೆ ಪಪ್ಪ ನೋಡೋಕೆ, ನೀನು ಹಾಗೆ ಮಾಡು ಪಪ್ಪ. ಮಗಳ ಮಾತಿಗೆ ತಲೆ ತಲೆ ಚಚ್ಚಿಕೊಂಡು ಅದೇ ರೋಡ್ನಲ್ಲಿ ಅಳುತ್ತಾ ಕೂರಬೇಕೆನಿಸಿತ್ತು ಸಾಮ್ರಾಟ್ಗೆ. ಅಯ್ಯೋ, ಆ ನನ್ನ ಮಕ್ಳಿಗೆ ಇವಾಗ ಹುಡುಗಿರನ್ನ ಇಂಪ್ರೆಸ್ ಮಾಡೋ ಹುಚ್ಚು ಹಿಡ್ದಿರುತ್ತೆ, ಅದಕ್ಕೆ ಎಂಡ ಕುಡಿದ ಕೋತಿಗಳ ರೇಂಜ್ಗೆ ಆಡ್ತವೆ. ನಾನು ಯಾವ ಹುಡುಗಿನ ಇಂಪ್ರೆಸ್ ಮಾಡಬೇಕು? ಇರೋ ಒಬ್ಬ ಹೆಂಡ್ತಿನೇ ಮುನಿಸ್ಕೊಂಡು ಕೂತಿದ್ದಾಳೆ. ಅಲ್ಲದೆ ನನ್ನ ಜವಾಬ್ದಾರಿ ಅಂತ ನೀನು, ನಿನ್ನಮ್ಮ, ಅನು ಮತ್ತು ಕುಟುಂಬ ಇದೆ. ಸದ್ಯಕ್ಕೆ ಅಂಥ ರಿಸ್ಕ್ನಿಂದ ನಾವು ದೂರವೇ. ಅವರಿಗೂ ಅದು ಅರ್ಥ ಆಗೋಕೆ ಇನ್ನೊಂದು ನಾಲ್ಕೈದು ವರ್ಷ ಬೇಕು. ನಾವೆಷ್ಟು ಜನ ನೋಡಿಲ್ಲ ಇಂಥವ್ರನ್ನ. ಬದುಕು ಚಿಗುರೋ ಸಮಯದಲ್ಲಿ ವ್ಯರ್ಥವಾದ ಪ್ರೀತಿ, ಪ್ರೇಮ, ಅದನ್ನು ನಿರೂಪಿಸಲು ಇಂತಹ ಅರ್ಥವಿಲ್ಲದ ಸ್ಟೆಂಟ್ ಇವೆಲ್ಲ ಯಾಕೆ? ಬಂದ್ವಾ, ಪಾಠ ಕೇಳಿದ್ವಾ, ಹೋದ್ವಾ, ಇಷ್ಟರಲ್ಲಿದ್ದರೆ ಒಳಿತು. ಇಷ್ಟನ್ನ ಮನದಲ್ಲಿ ಹೇಳಿಕೊಂಡ. ಮಗಳ ಬಳಿ ಹೇಳಬೇಕಂದರೂ ಅವಳಿಗೆ ತಾನೆ ಅರ್ಥವಾದೀತೆ. ಇವಾಗ ಬೇಡ ಮಗಳೇ, ಇನ್ನೊಂದಿನ ಆ ರೀತಿಲಿ ಹೋಗೋಣ. ಸದ್ಯಕ್ಕಿವಾಗ ಮುಖ್ಯವಾದ ಕೆಲಸ ಇದೆ ಮನೆಯಲ್ಲಿ, ಸೊ ಬೇಗ ಹೋಗಬೇಕು ಪ್ಲೀಸ್ ಎಂದ. ಸರಿ ಪಪ್ಪ ಎಂದು ಮುಖ ಚಿಕ್ಕದಾಗಿಸಿದ್ಲು. ಮಗಳ ಬೇಸರ ನೋಡಿ ಇವನಿಗೆ ಬೇಸರವಾಗಿತ್ತಾದರೂ ಇಂಥದ್ದಕ್ಕೆಲ್ಲ ಅವನು ಪ್ರೋತ್ಸಾಹ ಕೊಡುವವನಲ್ಲ. ಎಕ್ಸ್ಪೀರಿಯನ್ಸ್ ಇದ್ರೆ ಓಕೆ, ಇಲ್ಲಾಂದ್ರೆ ಇಬ್ಬರು ಹಾಸ್ಪಿಟಲ್ನಲ್ಲಿ ಅಕ್ಕಪಕ್ಕ ಬೆಡ್ ರಿಸರ್ವ್ ಮಾಡಿಸಿಕೊಳ್ಳಬೇಕಾದೀತು ಎಂದುಕೊಂಡ. ನೋವು ಕಾಣುವುದಕ್ಕಿಂತ ಆ ಹಾಸ್ಪಿಟಲ್ ವಾತಾವರಣವೇ ಅವನಿಗೆ ಭಯ ಹುಟ್ಟಿಸಿತ್ತು. ತಂದೆ ಮಗಳು ಮಾತನಾಡುತ್ತಲೇ ಮನೆ ಸೇರಿದ್ರು. ಅದಮ್ಯ ಆಸೆಯಂತೆ ಇವರೇ ಮೊದಲು ಮನೆ ಸೇ ತಲುಪಿದ್ದು. ಮನೆಗೆ ಬಂದ ಮೊಮ್ಮಗಳನ್ನ ಕಂಡು ಮೋಹನ್ರಿಗೆ ಬಹಳವೇ ಖುಷಿಯಾಗಿತ್ತು. ಒಳಬಂದ ತಕ್ಷಣವೇ ಎತ್ತಿ ಮುದ್ದಾಡಿದ್ರು. ಅದಮ್ಯ, ನಾನು ಮೇಲಿರ್ತೀನಿ, ನೀನು ಆಟ ಆಡ್ಕೋತಾ ಇರು, ಅಷ್ಟರಲ್ಲಿ ಅಮ್ಮ ಬರ್ತಾರೆ, ನನಗೆ ಸ್ವಲ್ಪ ಕೆಲಸ ಇದೆ, ಮಗಳ ಕೆನ್ನೆ ತಟ್ಟಿ ಹೇಳಿದ. ಓಕೆ ಪಪ್ಪ. ಅಷ್ಟು ಜನರೊಂದಿಗೆ ಆಟವಾಡುವ ಖುಷಿ ತಾನಾಗೇ ಬಂದು ಬಿಡ್ತು ಆಕೆಗೆ. ಅತ್ತೆ ಬೇಗ ಹೋಗಿ ಅತ್ತೆ, ಮಾಮ ನೋಡಲಿ ಎಷ್ಟು ಫಾಸ್ಟಾಗಿ ಹೋಗ್ತಿದ್ದಾರೆ. ಲಹರಿ ಮಾತಿಗೆ, ಹೋದ್ರೆ ಹೋಗ್ಲಿ ಬಿಡು ಪುಟ್ಟ, ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಕೇಳಿಲ್ವಾ? ನಾವು ಹತ್ತು ನಿಮಿಷ ಲೇಟಾಗಿ ಹೋದರೆ ಅಲ್ಲಿ ಮುಳುಗುವಂಥದ್ದು ಏನಿಲ್ಲ. ಯಾವತ್ತೂ ಅಷ್ಟೆ, ನಿಮ್ಮ ಮಾಮನ ಜೊತೆಗಿದ್ರೂ ಅಷ್ಟೆ, ಬೇಗ ಹೋಗಿ ಅಂತ ಹಠ ಮಾಡಬಾರ್ದು ಆಯ್ತಾ? ನಿಧಾನವಾಗಿ ಬುದ್ಧಿ ಹೇಳಿದ್ಲು ಹೃದಯ. ಆಯ್ತು ಅತ್ತೆ, ನೀವು ಹೇಳ್ದಂತೆ ಆಗಲಿ, ನಾನಿನ್ಮೇಲೆ ಬೇಗ ಹೋಗಿ ಅಂತ ಹಠ ಮಾಡೋಲ್ಲ ಅಲ್ವೇನೋ ಅನು ಎಂದಳು. ಹ್ಞೂ ಲಹರಿ, ಅದಕ್ಕೆ ನಾನು ಅಮ್ಮನಿಗೆ ಯಾವತ್ತೂ ಬೇಗ ಹೋಗು ಅನ್ನೋಲ್ಲ. ನೀವಿಬ್ಬರು ಬಿಡಿ ಜಾಣ ಮಕ್ಕಳು. ಹೃದಯ ಹೇಳಿದ್ರೆ ಹಾಗಾದ್ರೆ ಅದ್ವಿ ಕೋಣ ಅಲ್ವಾ ಅತ್ತೆ ಹೇಳಿ ನಕ್ಕ ಲಹರಿಯ ಮಾತಿಗೆ ಅನು ಕೂಡ ನಕ್ಕರೆ, ಹೇಯ್ ತರ್ಲೆ, ನನ್ನ ಮಗಳನ್ನೇ ಕೋಣ ಅಂತೀಯಾ, ಎರಡು ಬಿಡ್ತೀನಿರು, ನಿನ್ನ ಮಾವನ್ಗೂ ಹೇಳ್ತೀನಿ ಎಂದಳು ಹೃದಯ.
ಅಯ್ಯೋ ಅತ್ತೆ, ನಾನು ಸುಮ್ಮನೆ ಹೇಳಿದ್ದು, ಅದ್ವಿ ಕೋಣ ಅಲ್ಲ, ಆದರೂ ಅತ್ತೆ ಕೋಣನೇ ಅವಳು ಹೇಳಿ ಕಿಲ ಕಿಲಕಿಲನೆ ನಕ್ಕಳು ಲಹರಿ. ಅವಳ ನಗುವಲ್ಲಿ ತಾನೂ ನಕ್ಕಳು ಹೃದಯ. ರಾತ್ರಿ ಹತ್ತಾದರೂ ಇನ್ನೂ ಸಾಂಬಾರ್ಗೆ ಒಗ್ಗರಣೆ ಹಾಕಿಲ್ಲ. ಆವಾಗ್ಲಿಂದ ಹೊಟ್ಟೆಗೆ ತಾಳ ಬಾರಿಸುತ್ತಾ ಕುಳಿತಿದ್ದ ಕ್ಷಿತ್. ಇತ್ತ ಅಡುಗೆ ಮನೆ ಅಡುಗೆಯವರು ಬಂದಿಲ್ಲ. ಇಂದು ನಳಪಾಕ ಆತ್ಮಿ ಮೇಡಮ್ರವರದ್ದು. ಜೋರಾಗಿ ಕೂಗೋ ಹಾಗೂ ಇಲ್ಲ, ಜಗಳವಂತೂ ಮಾಡೋ ಹಾಗೂ ಇಲ್ಲ. ಮನೆಯಲ್ಲಿ ಅಂದು ಬಂದಾಗಿನಿಂದ ಪ್ರಶಾಂತ ವಾತಾವರಣ. ಕಾರಣ ಇಬ್ಬರಲ್ಲೂ ಮಾತಿಲ್ಲ. ಅದೇನು ಅಡುಗೆ ಮಾಡ್ತಿದ್ದಾಳೆ ಮಾರಾಯ, ಇಷ್ಟೊತ್ತಿಗೆ ರೆಸ್ಟೋರೆಂಟ್ನಲ್ಲೇ ತಿಂದು ಬರಬಹುದಿತ್ತು. ಅಲ್ಲಾದರೂ ಆರ್ಡರ್ ಮಾಡಿ ಒಂದು ಗಂಟೆಗೆ ತರ್ತಾರೇನೋ. ಆದರೆ ಈ ಹೆಂಡತಿ ಎನ್ನಿಸಿಕೊಂಡಿರೋ ಭದ್ರಕಾಳಿ ಆ ವಾಕ್ಯ ನಿಧಾನವಾಗಿಯೇ ಹೇಳಿದ್ದು. ಸಂಜೆಯಿಂದ ಅಡುಗೆ ಮನೆಯಲ್ಲಿಯೇ ಇದ್ದಾಳೆ. ಇವಾಗ ಊಟ ಕೊಡಬೇಕು ಅಂತಿದ್ದಳು ಅಥವಾ ನಾಳೆ ಬೆಳಗ್ಗೆ ಕೊಡಬೇಕಂತಿದ್ದಳು. ಅಡುಗೆ ಮನೆ ಕಡೆ ಕಣ್ಣು ಹಾಯಿಸುತ್ತಲೇ ಹೇಳಿಕೊಂಡ ಅಕ್ಷಿತ್. ನೋಡೋಣ ನಮ್ಮ ಕ್ಷಿ ಆತ್ಮೀಯ ಅಕ್ಷಿತ್ಗೆ ಅಡುಗೆ ಮಾಡಿ ಬಡಿಸ್ತಾಳಾ ಇಲ್ವಾ ಅಂತ ನೆಕ್ಸ್ಟ್ ಸಂಚಿಕೆಯಲ್ಲಿ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.